ಬಾತಿ ಚಮನ್ ಶಾವಲ್ಲಿ ಸಂದಲ್ಗೆ ಒಂದು ಪಾರ್ಕಿಂಗ್ ಲಾಟ್ ಅನ್ನು ಮಾಡಿದ್ದಾರೆ. ಆ ಪಾರ್ಕಿಂಗ್ ಲಾಟ್ ಅಲ್ಲಿ ಇಲ್ಲಿ ಗಾಡಿಗಳು, ಸಾಕಷ್ಟು ಗಾಡಿಗಳು ತಾವು ನೋಡ್ಬೋದು, ಎಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಪಾರ್ಕಿಂಗ್ ಲಾಟ್ ನಾಗಿರುವಂತಹ ವೆಹಿಕಲ್ಗೆ ಯಾವುದೇ ಸರಿಯಾದ ರೀತಿಯಲ್ಲಿ ಒಂದು ಬಂದೋಬಸ್ತ್ ಇಲ್ಲ. ಇಲ್ಲಿ ಎರಡು ಗಾಡಿಗಳ ನಂಬರ್ ಪ್ಲೇಟ್ ಮುರಿದು ಗಾಡಿಗಳು ತಗೊಂಡು ಹೋಗಿದ್ದಾರೆ. ಈ ಒಂದು ಕಳ್ಳತನದ ಘಟನೆ ಇಲ್ಲಿ ನಡೆದಿದೆ. ಇಲ್ಲಿ ಎಲ್ಲ ಇಲ್ಲಿ ಸಾರ್ವಜನಿಕರು ಬಂದು ಏನು ಪಾರ್ಕಿಂಗ್ ಲಾಟ್ ಅಲ್ಲಿ ವೆಹಿಕಲ್ ನ ಪಾರ್ಕ್ ಮಾಡಿದ್ದಾರೆ. ಇಲ್ಲಿ ಸೂಕ್ತವಾಗಿ ಕ್ಯಾಮೆರಾ ವ್ಯವಸ್ಥೆ ಇಲ್ಲ. ಇಲ್ಲಿ ಏನು ಕಳ್ತನ ಆಗಿದೆ ಹುಡುಗರ್ದು. ಆ, ಅದೇ ರೀತಿಯಾಗಿ ಇಲ್ಲಿ ಎರಡು ಗಾಡಿ ಈಗ ಆಲ್ರೆಡಿ ಮಿಸ್ಸಿಂಗ್ ಇದೆ. ಇನ್ನು ಇನ್ನು ಬೇರೆ ಇಲ್ಲಿ ಜನ ಬರ್ತಾ ಇದಾರೆ, ಅವ್ರ ಹತ್ರ ತಿಳ್ಕೋಬೇಕು ಇನ್ನು ಯಾವ್ಯಾವ ಗಾಡಿ ಏನೇನಾಗಿದೆ ಅಂತೇಳಿ. ಹ್ಯಾಂಡಲ್ ಲಾಕ್ ಮುರಿದಿದ್ದಾರೆ, ಹೆಡ್ಲೈಟ್ ಮುರಿದಿದ್ದಾರೆ. ಆ ರೀತಿಯಾದಂತಹ ತಾವೆಲ್ಲ ಗಮನಿಸ್ತಾ ಇರ್ಬೋದು. ನಾನು ಈ ಕಡೆ ತಾವೆಲ್ಲ ಪಾರ್ಕಿಂಗ್ ಲಾಟ್ ಪಾರ್ಕಿಂಗ್ ಲಾಟ್ ಅಲ್ಲಿ ನೋಡಿ ನೀವು ಗಾಡಿಗಳು ವೆಹಿಕಲ್ ಸಾಕಷ್ಟು ಇದಾವೆ.
ಗಾಡಿ ನಂಬರ್ ಹೇಳಿ. ಗಾಡಿ ನಂಬರ್.
ಆ, ಗಾಡಿ ನಂಬರ್ ಏನದು? ಗಾಡಿದು ಗಾಡಿ ನಂಬರ್ ಏನಿದು?
A P Sameer Sameer.
ನೋಡ್ರಿ ಇಲ್ಲಿ ಗಾಡಿ ನಂಬರ್ ಪ್ಲೇಟ್ ಗಾಡಿ ನಂಬರ್ ಪ್ಲೇಟ್ ಎಲ್ಲ ಮುರಿದ್ಬಿಟ್ಟು ಹ್ಯಾಂಡಲ್ ಲಾಕ್ ಎಲ್ಲ ಕಟ್ ಮಾಡಿ ಗಾಡಿಗಳು ತಗೊಂಡೋಗಿದ್ದಾರೆ. ಆ, ಇಲ್ಲಿ ಪಾರ್ಕಿಂಗ್ ಲಾಟಿಗೆ ಸಾಕಷ್ಟು ದರ್ಗಾದಿಂದ ಒಂದು ಹೆಚ್ಚು ಕಮ್ಮಿ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲಿ ಇದೊಂದು ಪಾರ್ಕಿಂಗ್ ಲಾಟ್ ಮಾಡಿದ್ದಾರೆ. ಈ ಅರ್ಧ ಕಿಲೋಮೀಟರ್ ಪಾರ್ಕಿಂಗ್ ಲಾಟ್ ಅಲ್ಲಿ ಸೂಕ್ತ ಆದಂತ ಒಂದು ವ್ಯವಸ್ಥೆ ಇಲ್ಲ. ಪೊಲೀಸ್ ಬಂದೋಬಸ್ತ್ ಏನೋ ಇದೆ, ಅದಕ್ಕೇನೋ ಎರಡು ಮಾತಿಲ್ಲ, ಒಳ್ಳೆ ಪೊಲೀಸ್ ಬಂದೋಬಸ್ತ್ ಮಾಡಿದ್ದಾರೆ. ಆದ್ರೆ ಇಲ್ಲಿ ಸಾರ್ವಜನಿಕರಿಗೆ ಸಿಸಿ ಕ್ಯಾಮೆರಾ ಒಂದು ಅಳವಡಿಕೆಯ ವ್ಯವಸ್ಥೆ ಆಗ್ಲಿ, ಇಲ್ಲಿ ಪಾರ್ಕಿಂಗ್ ಲಾಟ್ ಅಲ್ಲಿ ಏನಾರ ಒಂದು ಶುಲ್ಕ ಪಾವತಿ ಮಾಡೋಕೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಇಲ್ಲಿ ನೋಡಿ, ಈಗ ಗಾಡಿಗಳು ಕಳ್ತನ ಆಗಿದಾವೆ. ಆ ಇದ್ರ ಬಗ್ಗೆ ಸೂಕ್ತ ಕ್ರಮ ನಮ್ಮ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ತಗೋಬೇಕಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ.